ನಾನು ಡಾಕ್ಟರ್ ತೇಜಸ್ವಿನಿ, ಪ್ರಿನ್ಸಿಪಲ್ ಸೈಂಟಿಸ್ಟ್ ಆಗಿ I H R ಅಲ್ಲಿದ್ದೀನಿ. ನಾನು ರೋಸ್ ಮತ್ತು ಮ್ಯಾರಿಗೋಲ್ಡ್ ಬ್ರೀಡರ್. ನಮ್ಮ ವೆರೈಟೀಸ್ ಏನು, ಒಂದೊಂದಕ್ಕೂ ಒಂದೊಂದು ಕತೆ ಇದೆ ಅನ್ನೋದಕ್ಕದ, ಒಂದೊಂದಕ್ಕೂ ಒಂದೊಂದು ವೈಶಿಷ್ಟ್ಯ ಇದೆ. ಸೊ ರೈತರಾಗಲಿ ಹಾಬಿಸ್ಟ್ ಆಗಲಿ ನಿಮಗೆ ಯಾವ್ದು ಬೇಕು ಅದು ಬೆಳೆಸ್ಬೋದು. ಈಗ ನಮ್ಮ ಹತ್ರ ಒಂದು ಸುಮಾರು ಹನ್ನೊಂದು ರೋಸ್ ವೆರೈಟೀಸನ್ನು ನಾವು ರಿಲೀಸ್ ಮಾಡಿದ್ದೀವಿ. ಈಗ ಮುಖ್ಯವಾಗಿ ಈಗ ನಾನು ನಿಂತಿರೋದು ಎಲ್ಲಿ ಅಂದರೆ ಇದು ಅರ್ಕ ಸುಕನ್ಯಾ ಅನ್ನುವ ತಳಿ. ಇದು ಹೇಗೆ ಅಂದರೆ ಇದು ಫ್ರಾಗ್ರೆನ್ಸ್ ತುಂಬ ಇದೆ. ಆಮೇಲೆ ಇದು ಕಡ್ಡಿ ಕೂಡ ಉದ್ದ ಇರೋದ್ರಿಂದ ನೀವು ಇದನ್ನು ಕೊಯ್ದು ಹಾಗೆ ನೀವು ಡೆಕೋರೇಷನ್ಗೂ ಉಪಯೋಗಿಸ್ಕೋಬೋದು, ಜೊತೆಗೆ ಸ್ಮೆಲ್ ಇರುತ್ತೆ. ಇವಾಗ ನಾನು ಹೇಗೆ ಹೇಳ್ತೀನಿ ಅಂದರೆ ಎಲ್ಲ ವೆರೈಟೀಸು ಒಂದೇ ಥರ ಅಲ್ಲ. ಕೆಲವು ಸಲ ಏನಾಗಿರುತ್ತೆ ಅಂತ ಹೇಳಿದರೆ ಹೂವಿಗೆ ಸ್ಮೆಲ್ ಇರಲ್ಲ. ಹೂವಿಗೆ ಯಾವಾಗ ಸ್ಮೆಲ್ ಇರುತ್ತೋ ಆವಾಗ ಅದನ್ನು ಬೆಳೆಸ್ಕೊಂಡು ಅದನ್ನು, ಅಂದರೆ ಇದು ಆರೋಮ ಥೆರಪಿ ಹೌದು, ಹೆಲ್ತಿಗೆ ಹೌದು, ಸೈಕಲಾಜಿಕಲ್ ಥೆರಪಿ ಆಗುತ್ತೆ, ಬೇರೆ ಬೇರೆ ಥೆರಪಿ ಆಗುತ್ತೆ. ಹೂವನ್ನು ನಿಶ್ ಮಾರ್ಕೆಟಿಗೋಸ್ಕರ ಬೆಳೆಸಿ ಅದೇ ಥರ ಡೆಕೋರೇಟಿವ್ ಮಾಡಿ ಈ ಪೆಟಲ್ಸಿಂದ ಆರೋಮ ಥೆರಪಿಗೂ ಕೂಡ ಯೂಸ್ ಮಾಡ್ಬೋದು. ಇದು ಆಯಿಲಿಗೂ ಎಕ್ಸ್ಟ್ರಾಕ್ಷನ್ಗೂ ಯೂಸ್ ಮಾಡ್ಬೋದು. ಇದು ಅರ್ಕ ಸುಕನ್ಯಾ ಅಂತ. ಇದರಲ್ಲಿ ಒಂದು ಇಲ್ಲಿ ತೋರಿಸ್ತೀನಿ, ಏನು ಅಂದರೆ ಇದು ನಾವು ಬಡ್ನೆಟ್ ಹಾಕಿದ್ದೀವಿ. ಇದಕ್ಕೆ ಬಡ್ನೆಟ್ ಅಂತೀವಿ. ಈ ಬಡ್ನೆಟ್ ಇದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಇದು ಇದು ಹಾಕಿದಾಗ ಏನಾಗುತ್ತೆ ಅಂದ್ರೆ ತುಂಬಾ ದಿವಸ ಇರುತ್ತೆ. ನಿಮಗೆ ಯಾವಾಗ ಮಾರ್ಕೆಟ್ ಬೇಕೋ ಮಾರ್ಕೆಟಿಗೆ ಅನುಸಾರವಾಗಿ ನೀವು ಓಪನ್ ಮಾಡ್ಕೋಬೋದು. ಆಗ ಸರಿಯಾಗಿ ನಿಧಾನ ಉಳಿಯುತ್ತೆ, ಸೈಜ್ ಕೂಡ ದೊಡ್ಡದು ಬರುತ್ತೆ. ಆಮೇಲೆ ಇವಾಗ ನಂದು ಈ ಬದಿಗೆ ನೋಡಿ, ಇದು ಅರ್ಕ ಸುಕನ್ಯಾ ಅಂದೆ. ಹಾಗೆ ಇದು ನೋಡಿ, ಇದು ಅರ್ಕ ಸ್ವದೇಶ್ ಅಂತ. ಇದಕ್ಕೆ ಹಿಂಬದಿ ಒಂದು ಪೆಟಲ್, ಇದು ಮುಂದೆ ಒಂದು ಬಣ್ಣ, ಹಿಂದೆ ಒಂದು ಬಣ್ಣ. ಇದಕ್ಕೆ ಚುಕ್ಕೆ ಕೂಡ ಇದೆ. ಈ ಚುಕ್ಕೆ ಏನಕ್ಕೆ ಅಂತ ಹೇಳಿದ್ರೆ, ಈ ಪೆಟಲ್ ಕೂಡ ಎಷ್ಟು ಗಟ್ಟಿ ಇದೆ ಅಂದ್ರೆ ನೀವು ಸುತ್ತಿದ್ರೂ ಏನೂ ಆಗಲ್ಲ. ಮಲ್ಲಿಗೆ ಹಾರ ತರ ನೀವು ಬರೀ ಇದ್ರ ಹಾರ ಕೂಡ ಮಾಡಿ ಮಾರಾಟ ಮಾಡೋಕ್ಕಾಗುತ್ತೆ. ಅದಲ್ಲದೆ ಈ ತಳಿ ಬೆಳೆಸಿದ್ರೆ ಹೇಗೆ ಅಂದ್ರೆ, ಇದು ಉದ್ದ ಕಡ್ಡಿ. ಇದು ಆಕ್ಚುಲಿ ನಾವು ರಿಲೀಸ್ ಮಾಡಿದ್ದು ಪಾಲಿ ಹೌಸಿಗೆ ಅಂತ. ಪಾಲಿ ಹೌಸಲ್ಲೂ ಬೆಳೆಸ್ಬೋದು ನೀವು ಇದನ್ನ, ಓಪನ್ ಫೀಲ್ಡಲ್ಲೂ ಬೆಳೆಸ್ಬೋದು. ಇವಾಗ ಇದ್ರದ್ದು ಉದ್ದುದ್ದ ಕಡ್ಡಿ ಬರುತ್ತೆ, ಕಡ್ಡಿ ಕೂಡ ಮಾರಾಟ ಮಾಡ್ಬೋದು. ಇಲ್ಲ ದೊಡ್ಡ ದೊಡ್ಡ ಹೂವನ್ನ ಬಿಡಿ ಬಿಡಿ ಹೂವಾಗಿ ಕೂಡ ಮಾರಾಟ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇದು ಸ್ವದೇಶ್. ಇದೇ ತರ ನಮ್ದು ಬೇರೆ ಬೇರೆ ತಳಿಗಳಿದಾವೆ.
ಇದು ಅರ್ಕ ಸ್ವದೇಶ್ ಅಂತ ಹೇಳ್ತಾ ಇದ್ದೆ. ಆ ಕಡೆ ಆರೆಂಜ್ ಕಲರ್ ಇದು ಬರುತ್ತೆ ಅರ್ಕ ಪ್ರೈಡ್, ಲಾಸ್ಟಲ್ಲಿ ಇರೋದು ಅರ್ಕ ಐವರಿ. ನೆಕ್ಸ್ಟ್ ಅಲ್ಲಿ ಮಧ್ಯದಲ್ಲಿ ಕಾಣಿಸ್ತಾ ಇದೆ ಅದು ಅರ್ಕ ಸವಿ. ಇದು ಲೂಸ್ ಫ್ಲವರ್ಗೋಸ್ಕರ ಬೆಳೆಸೋದು. ಮಾರ್ಕೆಟಿಗೆ ಲೂಸ್ ಫ್ಲವರ್ ಕೊಟ್ಟರೆ ಒಳ್ಳೆ ಇದಾಗುತ್ತೆ. ಆಮೇಲೆ ಇದ್ರ ಬೇರೆ ವಿಶಿಷ್ಟ ಏನಪ್ಪಾ ಅಂದ್ರೆ ಸವಿಗೆ ಈಗ ಸ್ವದೇಶು, ಐವರಿ, ಪ್ರೈಡು ಇದರಲ್ಲಿ ಕೂಡ ಬಾಳಿಕೆ ಜಾಸ್ತಿ ಹೂಗಳಿದು. ಸವಿ ಕೂಡ ಬಾಳಿಕೆ ಜಾಸ್ತಿ. ಸವಿ ಲೂಸ್ ಫ್ಲವರ್ಗೋಸ್ಕರನೇ ಬೆಳೆಸೋದು, ಸ್ವದೇಶು, ಐವರಿ, ಪ್ರೈಡು ಕಟ್ ಫ್ಲವರಿಗೆ ಬೆಳೆಸೋದು. ಸೊ ಸವಿನ ನೀವು ಬಿಳಿ ಹೂ ಥರ ಮಾಡಿದರೆ ಒಳ್ಳೆ ಇಳುವರಿನೂ ಬರುತ್ತೆ. ಅದಲ್ಲದೆ ಏನಂದರೆ ಒಂದೊಂದು ಹೂವು ಕೂಡ ಈವನ್ ಒಂದು ವಾರದಿಂದ ಒಂದು ತಿಂಗಳು ತನಕ ನೀವು ಇಟ್ಕೋಬಹುದು ಸರಿಯಾಗಿ ಸಂರಕ್ಷಣೆ ಮಾಡ್ಕೊಂಡ್ರೆ ಅನ್ನೋ ಥರ. ಆಮೇಲೆ ಆ ಹೂವು ನಿಮಗೆ ಬಿಡಿ ಹೂವು ಡೆಕೋರೇಷನ್ನು ಈಗ ನಾವು ಮದುವೆಗಳಲ್ಲಿ, ಫಂಕ್ಷನ್ಗಳಲ್ಲಿ, ಟೇಬಲಲ್ಲಿ, ವೈ ಎಸ್ ಎಸ್ ಮೇಲೆ ಹಾಕ್ತಾರೆ, ಅದು ಎಲ್ಲದಕ್ಕೂ ಸೂಕ್ತವಾದಂಥ ತಳಿ. ಪೆಟಲ್ ಕೂಡ ಗಟ್ಟಿ ಇರುತ್ತೆ. ಈಗ ನಾನು ಹೇಳಿರೋದು ಸ್ವದೇಶ್, ಐವರಿ, ಪ್ರೈಡು, ಸವಿ ಇಷ್ಟೂ ಕೂಡ ಪೆಟಲು ಗಟ್ಟಿಯಾಗಿ ಬರುತ್ತೆ ಅಂತ. ಇನ್ನು ನಮ್ಮದು ಕೆಲವು ಬೇರೆ ತಳಿಗಳಿದ್ದಾವೆ. ಒಂದು ಅರ್ಕ ಜಿ ಎಸ್ ರಾಂಧವ, ಇದು ಗಾರ್ಡನ್ ವೆರೈಟಿ, ಉದ್ದ ಕಡ್ಡಿ ಕೂಡ ಬರುತ್ತೆ, ಲೋಕಲ್ ಮಾರ್ಕೆಟ್ಗೂ ಮಾಡ್ಕೋಬೋದು. ಅರ್ಕ ಕಿರಣ್ ಇದೆ, ಇದ್ರ ಮೇಲೆ ಸ್ಟ್ರೈಪ್ಸ್ ಕೂಡ ಇರೋದ್ರಿಂದ ಒಂದು ರೀತಿಲಿ ಅಟ್ರಾಕ್ಷನ್ ಇರುತ್ತೆ. ಆಮೇಲೆ ಗಾರ್ಡನ್ಗಂತಲೇ ಒಂದಷ್ಟು ಮಾಡಿದ್ದೀವಿ. ಅದು ಬಂದ್ಬಿಟ್ಟು ಅರ್ಕ ಸಿಂಚನ, ಅರ್ಕ ಕಿನ್ನರಿ, ಅರ್ಕ ಶರ್ಮಿಳಿ ಅಂತ. ಆಮೇಲೆ ಇನ್ನೂ ಒಂದು ಪರಿಮಳದ ವೆರೈಟಿ ಇದೆ, ಅದರ ಹೆಸರೇ ಅರ್ಕ ಪರಿಮಳ ಅಂತ. ಅರ್ಕ ಪರಿಮಳದಲ್ಲಿ ನ್ಯೂಟ್ರಿ ಆಕ್ಸಿಡೆಂಟ್ ಕೂಡ ಜಾಸ್ತಿ ಇರ್ತವೆ, ನ್ಯೂಟ್ರಿಷನ್ ವ್ಯಾಲ್ಯೂ ಜಾಸ್ತಿ. ಅಂದರೆ ನೀವು ಅದನ್ನು ಅದರಿಂದ ನೀವು ಬೇರೆ ಬೇರೆ ಪ್ರಾಡಕ್ಟ್ ಮಾಡ್ಬೋದು. ರೋಸ್ ಟೀ ಮಾಡಿ ಮಾರಾಟ ಮಾಡಿ, ರೋಸ್ ಶರ್ಬತ್ ಮಾಡಿ, ರೋಸ್ ಗುಲ್ಕಂದ್ ಮಾಡಿ, ಮನೇಲೆ ಗಿಡ ಹಾಕ್ಕೊಂಡು ಅದ್ರ ಪೆಟಲ್ ಹಾಕ್ಕೊಂಡು ಕುಡೀರಿ, ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಗ್ರೀನ್ ಟೀನ ಮೀರಿಸುವಂಥ ಶಕ್ತಿ ಹೊಂದಿದೆ ಇದು.